ಯಾವ ರೀತಿ ಭಗವಂತನನ್ನ ನಾವು ಪೂಜಿಸಬೇಕು ಅಂತ. ನೀವು ಸತ್ಯಯುಗವನ್ನು ತಗೊಂಡ್ರೆ ಮೆಡಿಟೇಷನ್ ಮಾಡಬೇಕಿತ್ತು, ಅಂದ್ರೆ ಧ್ಯಾನವನ್ನ ಮಾಡಬೇಕಿತ್ತು ಭಗವಂತನನ್ನ ರಿಯಲೈಸ್ ಅಂದ್ರೆ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ನೀವು ಕೇಳಿರ್ಬೋದು, ವಿಶ್ವಾಮಿತ್ರ ಮುನಿ ಅದೆಷ್ಟೋ ಸಾವಿರ ವರ್ಷಗಳ ಕಾಲ ತಪಸ್ ಮಾಡಿದ್ರು ಅಂತ. ಯಾಕಂದ್ರೆ ಯುಗದಿಂದ ಯುಗಕ್ಕೆ ಎಲ್ಲಾ ಜೀವಿಗಳ ಜೀವಿತಾವಧಿ ಕಡಿಮೆ ಆಗ್ತಾ ಬರುತ್ತೆ. ಕೃತಯುಗ ಅಂದ್ರೆ ಸತ್ಯಯುಗದಲ್ಲಿ ಅದೆಷ್ಟೋ ಸಾವಿರ ವರ್ಷಗಳ ಕಾಲ ಮಾನವ ಬದುಕ್ತಾ ಇದ್ದ, ಆದ್ರೆ ಕಲಿಯುಗದಲ್ಲಿ ಹಾಗಲ್ಲ. ಹಾಗೆ ಎರಡನೇದು ತ್ರೇತಾಯುಗಕ್ಕೆ ಬಂದ್ರೆ ಹೋಮ ಹವನಗಳನ್ನ ಮಾಡ್ತಾ ಇದ್ರು, ಅದರಿಂದ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊತಾ ಇದ್ರು. ಅದೇ ಮೂರನೇ ಯುಗಕ್ಕೆ ಬಂದ್ರೆ ಅದು ದ್ವಾಪರ ಯುಗ. ಅಲ್ಲಿ ದೇವಸ್ಥಾನಗಳನ್ನ ಕಟ್ಟಿ ಭಗವಂತನ ವಿಜೃಂಭಣೆಯಿಂದ ಪೂಜಿಸ್ತಾ ಇದ್ರು, ಅದು ದ್ವಾಪರ ಯುಗ. ಈಗ ನಾಲ್ಕನೇದು ಅಂದ್ರೆ ನಾವು ಇರೋ ಕಲಿಯುಗಕ್ಕೆ ಬಂದ್ರೆ ಮಾನವನ ಜೀವಿತಾವಧಿ ತುಂಬಾ ಕಮ್ಮಿ, ಅದಕ್ಕಾಗಿ ನಾವು ತಪಸ್ ಕೂಡ ಮಾಡೋಕ್ಕಾಗೋದಿಲ್ಲ. ತ್ರೇತಾಯುಗದಲ್ಲಿ ಮಾಡ್ತಿದ್ದ ಹೋಮ ಹವನಗಳನ್ನು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ತುಪ್ಪ, ಹಾಲು, ಜೇನುತುಪ್ಪ ಇದೆಲ್ಲ ಎಷ್ಟು ಕಾಸ್ಟ್ಲಿ ಅಂತ ಗೊತ್ತಿದೆ. ಅದಕ್ಕಾಗಿ ಎಲ್ಲರೂ ಈ ಹೋಮ ಹವನ ಯಜ್ಞಗಳನ್ನ ಮಾಡೋಕ್ಕಾಗೋದಿಲ್ಲ. ಇನ್ನು ಮೂರನೇದು ದ್ವಾಪರ ಯುಗದ ದೇವಸ್ಥಾನಗಳನ್ನ ಕಟ್ತೀವಿ ಅಂತಂದ್ರೆ ಅದು ಕೂಡ ಆಗೋದಿಲ್ಲ. ಹಾಗಾಗಿ ಭಗವಂತ ಅತ್ಯಂತ ಕರುಣಾಮಯಿ, ದಯಾಮಯಿಯಾಗಿ ನೀವು ಏನು ಖರ್ಚು ಮಾಡ್ಬೇಕಾಗಿಲ್ಲ ಅಂತ ಭಗವಂತ ನಾಮರೂಪದಲ್ಲಿ ಈ ಕಲಿಯುಗದಲ್ಲಿ ಅವತಾರ ಮಾಡಿದ್ದಾನೆ. ಕಲಿಕಾಲೆ ಕೃಷ್ಣ ನಾಮರೂಪ ಅವತಾರ ಅಂತ ಹೇಳ್ತಾರೆ. ಹಾಗಾಗಿ ಈ ಕಲಿಗಾಲದಲ್ಲಿ, ಕಲಿಯುಗದಲ್ಲಿ ನಾಮ ಜಪವನ್ನ ಮಾಡಿದ್ರೆ ಸಾಕು, ಹಿಂದಿನ ಮೂರು ಯುಗಗಳಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು, ಅದಕ್ಕೆ ಯಾವ ಪ್ರತಿಫಲ ಸಿಗ್ತಾ ಇತ್ತು, ಅದೇ ಪ್ರತಿಫಲ ನಮಗೆ ಈ ನಾಮ ಜಪದಿಂದ ಸಿಗುತ್ತೆ. ಹಾಗೇನೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಕನ್ಫರ್ಮ್ ಮಾಡ್ತಾರೆ, ಯಜ್ಞೋಸ್ಮಿ ಜಪಯಜ್ಞೋಸ್ಮಿ ಅಂತ. ಅಂದ್ರೆ ಎಲ್ಲಾ ಯಜ್ಞಗಳಲ್ಲಿ ಶ್ರೇಷ್ಠ ಯಜ್ಞ ಜಪಯಜ್ಞ, ಅದು ನಾನೇ ಅಂತ ಭಗವಂತ ಹೇಳ್ತಾ ಇರೋದು. ಅಷ್ಟೇ ಅಲ್ಲ, ಆಚಾರ್ಯರು ಹೇಳ್ತಾರೆ ಭಗವಂತ ಬೇರೆ ಅಲ್ಲ, ಭಗವಂತನ ನಾಮ ಬೇರೆ ಅಲ್ಲ ಅಂತ. ಭಗವಂತ ಯಾವ ರೂಪಗಳನ್ನು ಬೇಕಾದ್ರೂ ತಗೋಬಹುದು. ಭಗವಂತ ಯಾವಾಗ ಮೀನ್ ಆಗ್ತಾರೆ ಅದು ಮತ್ಸ್ಯಾವತಾರ ಆಗುತ್ತೆ, ಯಾವಾಗ ಆಮೆಯ ರೂಪದಲ್ಲಿ ಬರ್ತಾರೆ ಅದು ಕೂರ್ಮಾವತಾರ ಆಗುತ್ತೆ. ಅದೇ ರೀತಿಯಲ್ಲಿ ವರಾಹ, ವಾಮನ, ನರಸಿಂಹ, ರಾಮ, ಕೃಷ್ಣ, ಬಲರಾಮ ಇದೆಲ್ಲ ಅವತಾರಗಳನ್ನ ಹೇಗೆ ಭಗವಂತ ಎತ್ತುತ್ತಾರೋ ಅದೇ ರೀತಿಯಲ್ಲಿ ಕಲಿಯುಗದಲ್ಲಿ ನಾಮ ರೂಪದಲ್ಲಿ ಬರ್ತಾರೆ. ಅಂದ್ರೆ ಇದು ಶಬ್ದದ ರೂಪ. ಪುರಂದರ ದಾಸ್ ಹೇಳ್ತಾರೆ, ನಾ ಡೊಂಕಾದರೇನು ನಿನ್ನ ನಾಮ ಡೊಂಕೆ ವಿಠಲ ಅಂತ. ಹಾಗಂದ್ರೆ ಎಲ್ಲ ದೋಷ ತುಂಬಿರೋ ಈ ಜಗತ್ತಲ್ಲಿ ಒಂದೇ ಒಂದು ಶುದ್ಧವಾಗಿರೋದು ಏನಾದ್ರೂ ಇದೆ ಅಂತ ಅಂದ್ರೆ ಅದು ನಿನ್ನ ನಾಮ ಓ ವಿಠಲ ಅಂತ. ಹಾಗೆ ಮುಂದುವರ್ಸಿ ಹೇಳ್ತಾರೆ, ನೀನ್ ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮ ಒಂದಿದ್ದರೆ ಸಾಕೆನಗೆ ಅಂತ. ಪುರಂದರದಾಸರ ಈ ಮಾತು ಸಾಬೀತು ಮಾಡುತ್ತೆ ಭಗವಂತನ ನಾಮ ಎಷ್ಟು ಶ್ರೇಷ್ಠ ಅಂತ. ಅಷ್ಟೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ತನ್ನ ನಾಮದ ಬಗ್ಗೆ ಹೇಳ್ತಾರೆ, ನನ್ನ ನಾಮಕ್ಕಿಂತ ಗ್ರೇಟರ್ ಪವರ್ ಇಲ್ಲ, ನನ್ನ ನಾಮಕ್ಕಿಂತ ಗ್ರೇಟರ್ ನಾಲೆಜ್ ಇಲ್ಲ, ನನ್ನ ನಾಮಕ್ಕಿಂತ ಗ್ರೇಟರ್ ಬ್ಯೂಟಿ ಇನ್ನೊಂದಿಲ್ಲ ಅಂತ. ಈ ನಾಮಜಪ ಮಾಡಿದ್ರೆ ಏನಾಗುತ್ತೆ? ಕಲಿ ಕಲ್ಮಶ ನಾಶನಂ. ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ ಈ ಕೆಟ್ಟ ಕೊಳೆಗಳೇನಿದೆ ಅವು ಎಲ್ಲ ಕೂಡ ನಾಶವಾಗ್ತವೆ ಅಂತ ಶಾಸ್ತ್ರ ಹೇಳುತ್ತೆ. ಅಷ್ಟೇ ಅಲ್ಲ, ಮೈಂಡ್ ಕಂಟ್ರೋಲ್, ಮನಸ್ಸಿನ ನಿಗ್ರಹತೆ ಬೇಕು ಅನ್ನೋರು ಮತ್ತೆ ಈ ಇಂದ್ರಿಯ ಆಟಗಳನ್ನ ನಿಲ್ಲಿಸಬೇಕು ಅನ್ನೋರು ಕೂಡ ನಾಮಜಪ ಮಾಡಬೇಕು. ಇದನ್ನ ಕಂಬೈನ್ ಮಾಡಿ ದಾಸರು ಹೇಳ್ತಾರೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂತ. ಅಂದ್ರೆ ಲಿಟ್ರಲಿ ಯಾರಿಗೆಲ್ಲ ನಾಲಿಗೆ ಇದೆ ಅವರಿಗೆಲ್ಲ ಕೂಡ ಜಪ ಮಾಡಲೇಬೇಕು. ಈಗ action plan, step by step ಯಾವ ರೀತಿ ಜಪ ಮಾಡೋದು, ಯಾವ ಮಂತ್ರವನ್ನು ಜಪ ಮಾಡಬೇಕು, ಹೇಗ್ ಮಾಡಬೇಕು ಎಲ್ಲದನ್ನು ಕಲಿತಾ ಹೋಗೋಣ ಬನ್ನಿ.
ತುಂಬಾ ಜನರಿಗಿರೋ ಪ್ರಶ್ನೆ, ಯಾವ ಮಂತ್ರವನ್ನು ಜಪಿಸಬೇಕು ಅಂತ. ಭಗವಂತನಿಗೆ ಅಪರಿಮಿತ ಅಂದ್ರೆ ಅನ್ಲಿಮಿಟೆಡ್ ಹೋಲಿ ನೇಮ್ಸ್ ಅಂದ್ರೆ ನಾಮಗಳಿವೆ. ಆದ್ರೆ ಭಕ್ತಿ ವೇದಾಂತ ಸ್ವಾಮಿ ಶ್ರೀಲ ಪ್ರಭುಪಾದರು ಹೇಳ್ತಾರೆ, ಈ ಕಲಿಯುಗಕ್ಕೆ ಮಹಾಮಂತ್ರ ಅದು ಹರೇ ಕೃಷ್ಣ ಮಹಾಮಂತ್ರವನ್ನ ಎಲ್ಲರೂ ಜಪಿಸ್ಬೇಕು ಅಂತ. ಯಾಕೆ ಅಂತೀರಾ? ಗಾಯತ್ರಿ ಮಂತ್ರ ಯಾವುದೇ ಒಂದು ಮಂತ್ರ ತಗೊಂಡ್ರು ಅದಕ್ಕೆ ಪ್ರಿಸ್ಕ್ರಿಪ್ಷನ್ ಅಂದ್ರೆ ರೂಲ್ಸ್ ಇರುತ್ತೆ, ರೆಗ್ಯುಲೇಷನ್ಸ್ ಇರುತ್ತೆ. ಆದ್ರೆ ಈ ಮಹಾಮಂತ್ರಕ್ಕೆ ಯಾವುದೇ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಇಲ್ಲ. ಯಾರು ಎಲ್ಲಿ ಬೇಕಾದ್ರೂ ಕೂಡ ಜಪಿಸಬಹುದು. ಏನಪ್ಪ ಈ ಹರೇ ಕೃಷ್ಣ ಮಹಾಮಂತ್ರ ಅಂದ್ರೆ, ಈ ಮಹಾಮಂತ್ರದಲ್ಲಿ 16 ವರ್ಡ್ಸ್ ಬರುತ್ತೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ. ಅಫ್ಕೋರ್ಸ್ ನಿಮ್ಮ ನೆಕ್ಸ್ಟ್ ಕ್ವಶನ್ ಬಂದು ಎಷ್ಟು ಬಾರಿ ಜಪಿಸ್ಬೇಕು ಅನ್ನೋದಾಗಿರುತ್ತೆ. ನೀವು ಬಿಗಿನರ್ ಆಗಿದ್ರೆ 108 ಬಾರಿ ಜಪಿಸೋದು ಅತ್ಯಂತ ಸೂಕ್ತ. ನೆಕ್ಸ್ಟ್ ಕ್ವಶನ್, ಯಾವುದರಲ್ಲಿ ಎಣಿಸಬೇಕು 108 ಅನ್ನೋದಾಗಿರುತ್ತೆ. ಸೊ ಅದಕ್ಕೆ ಜಪಮಾಲ ಅಂತ ಈ ರೀತಿ ಇರುತ್ತೆ. ಇದರಲ್ಲಿ ಸುಮಾರು ವಿಧಗಳಿವೆ. ಒಂದು ಬೇವಿನದಾದ್ರೆ ಇನ್ನೊಂದು ತುಳಸಿಯದ್ ಬರುತ್ತೆ. ಬಿಗಿನರ್ಸ್ಗೆ ರೆಕಮೆಂಡ್ ಮಾಡೋದು ಈ ಬೇವಿನ ಬೀಡ್ಸ್ಗಳನ್ನ. ಮತ್ತೆ ಇದರಲ್ಲಿ 108 ಮಣಿಗಳಿರುತ್ತೆ. ಅದಾದ ಮೇಲೆ ಒಂದು ಎಕ್ಸ್ಟ್ರಾ ಮಣಿ ಇರುತ್ತೆ, ಅದು ಬಂದು ಕೃಷ್ಣ ಬೀಡ್ ಅಂತ. ಸೊ ಇದರ ಮೇಲೆ ನಾವು ಹೇಗೆ ಜಪ ಮಾಡಬೇಕು ಅಂತಂದ್ರೆ ವೆರಿ ಸಿಂಪಲ್. ಈ ಕೃಷ್ಣ ಬೀಡ್ ಅನ್ನೋದು ಎಕ್ಸ್ಟ್ರಾ ಬೀಡ್ ಇದೆಯಲ್ಲ, ಇದರ ಮೇಲೆ ನಾವು ಬಂದು 5 ಪರ್ಸನಾಲಿಟಿಗಳ ನೇಮ್ ಇಡ್ತೀವಿ. ಅದಕ್ಕೆ ನಾವು ಪಂಚತತ್ವ ಮಂತ್ರ ಅಂತ ಕೂಡ ಕರಿತೀವಿ. ಪಂಚತತ್ವ ಮಂತ್ರ ಬಂದು ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ ಅಂತ. ಇದನ್ನ ನಾವು 108 ಸಲ ಹರೇ ಕೃಷ್ಣ ಮಂತ್ರವನ್ನ ಹೇಳೋದಕ್ಕಿಂತ ಮುಂಚೆ ಒಂದು ಸಲ ಹೇಳಿ ಆಮೇಲೆ ಸ್ಟಾರ್ಟ್ ಮಾಡ್ತೀವಿ. ಯಾರಿದು ಈ 5 ಪರ್ಸನಾಲಿಟೀಸ್ ಪಂಚತತ್ವ ಅಂತ ಕೇಳಿದ್ರೆ ಅದರಲ್ಲಿ ಒಬ್ರು ಬಂದು ಚೈತನ್ಯ ಮಹಾಪ್ರಭು ಅಂತ. ಅವರು ನನ್ ಅದರ್ ದನ್ ಕೃಷ್ಣ. ಮತ್ತೆ ರಿಯಲಿ ನೋಡಿದ್ರೆ ಈ ಹರೇ ಕೃಷ್ಣ ಮಹಾಮಂತ್ರವನ್ನ ಅತ್ಯಂತ ಪಾಮರನಿಗೂ ಕೊಟ್ಟು ಉದ್ಧಾರ ಮಾಡಿದವರು. ಯಾಕೆ ಈ ಪಂಚತತ್ವ ಮಂತ್ರನ ನಾವು ಹೇಳ್ತೀವಿ ಅಂತಂದ್ರೆ, ನಾವು ಯಾವಾಗ ಈ ಹರೇ ಕೃಷ್ಣ ಮಹಾಮಂತ್ರವನ್ನ ಚಾಂಟ್ ಮಾಡ್ತೀವಿ ಆಗ ಕೃಷ್ಣನೇ ಶಬ್ದಾವತಾರದಲ್ಲಿ ನಮ್ಮ ನಾಲಿಗೆಯ ಮೇಲೆ ಬಂದಿರ್ತಾನೆ. ಆ ಸಮಯದಲ್ಲಿ ನಾವು ಕರೆಕ್ಟಾಗಿ ಕೃಷ್ಣನನ್ನ ರಿಸೀವ್ ಮಾಡ್ಕೋಬೇಕು ಅಂದ್ರೆ ಪರ್ಫೆಕ್ಟ್ಲಿ ಆ ನಾಮವನ್ನ ನಾವು ಕೇಳಿಸ್ಕೋಬೇಕು. ನಾವು ಕೇಳಿಸ್ಕೊಂಡಿಲ್ಲ ಅಂತಂದ್ರೆ ಅದು ಡಿಸ್ರೆಸ್ಪೆಕ್ಟ್ ಆಗುತ್ತೆ. ಸೊ ಈ ತರ ಅಪಚಾರಗಳನ್ನ ನಾವು ಜಪ ಮಾಡ್ಬೇಕಾದ್ರೆ ಮಾಡೇ ಮಾಡ್ತೀವಿ. ಹಾಗಾಗಿ ಈ 5 ಪರ್ಸನಾಲಿಟೀಸ್ ಕೃಷ್ಣನಿಗೆ ತುಂಬಾ ಹತ್ತಿರವಾಗಿರೋದ್ರಿಂದ ಅವರು ನಾವು ಮಾಡೋ ಈ ಅಪಚಾರವನ್ನೆಲ್ಲ ಕ್ಷಮಿಸ್ತಾರೆ. ಸೊ ಹಾಗಾಗಿ ನಾವು ಮೊದಲೇ ಕ್ಷಮೆ ಕೇಳಿ ಹರೇ ಕೃಷ್ಣ ಮಹಾಮಂತ್ರವನ್ನ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ಬಂದು ಗೊತ್ತೇ ಇದೆ, ಒಂದೊಂದು ಬೀಡ್ ಅಂದ್ರೆ ಒಂದೊಂದು ಮಣಿಯ ಮೇಲೆ ಹರೇ ಕೃಷ್ಣ ಮಂತ್ರವನ್ನ ಒಂದೊಂದು ಸಾರಿ ಹೇಳ್ತಾ ಹೋಗ್ಬೇಕು. ನೀವು ಜಪ ಮಾಡ್ತಾ ಮಾಡ್ತಾ ಕೊನೆಯ ಮಣಿಯನ್ನ ಮುಟ್ಟಿದ್ರಿ ಅಂತ ಅಂದ್ರೆ ಒಂದು ರೌಂಡ್ ಅಂದ್ರೆ ಒಂದು ಮಾಲ ನಿಮ್ದು ಕಂಪ್ಲೀಟ್ ಆಯ್ತು ಅಂತ ಅರ್ಥ. ಮತ್ತೆ ನೀವು ಬಿಗಿನರ್ ಆಗಿದ್ದು ಒಂದ್ ರೌಂಡಿಗೆ ಕಂಫರ್ಟಬಲ್ ಆದ್ರಿ ಅಂತಂದ್ರೆ ನೀವು ಎರಡನೇ ರೌಂಡ್ ಕೂಡ ಗ್ರಾಜುಯಲಿ ಸ್ಟಾರ್ಟ್ ಮಾಡಬಹುದು ದಿನೇ ದಿನೇ. ಆಗ ಈ ಕೊನೆಯ ಮಣಿಯನ್ನ ಮುಟ್ಟಿದ್ಮೇಲೆ ನೆಕ್ಸ್ಟ್ ಮತ್ತೆ ನೀವು ಜಯ ಶ್ರೀ ಕೃಷ್ಣ ಚೈತನ್ಯ ಅಂತ ಪಂಚತತ್ವ ಮಂತ್ರವನ್ನ ಹೇಳಿ ಮತ್ತೆ ಇನ್ನೊಂದು ರೌಂಡ್ ಸ್ಟಾರ್ಟ್ ಮಾಡ್ತೀರಾ. ಹೀಗೆ ಸುಮಾರು ಭಕ್ತರು 2 ಮಾಲ, 4 ಮಾಲ, 6 ಮಾಲ, 10 ಮಾಲ, ಹೀಗೆ 16 ಮಾಲ ತನಕ ಮಾಡ್ತಾರೆ ಡೈಲಿ. ಮತ್ತೆ ನಿಮ್ಮ ಇನ್ನೊಂದು ಕ್ವಶನ್ ಬರುತ್ತೆ, ಈ ಬೆರಳನ್ನ ಯಾಕೆ ನೀವು ಯೂಸ್ ಮಾಡ್ತಿಲ್ಲ ಅಂತ. ಇದು ಅಹಂಕಾರದ ಸಂಕೇತ. ನಾವ್ ಯಾವಾಗ್ಲೂ ನೀನು ನೀನ್ ಮಾಡಿದೆ ಅಂತ ಈ ತೋರಿಸ್ತೀವಿ. ಹಾಗಾಗಿ ಈ ಬೆರಳನ್ನ ನಾವು ಯೂಸ್ ಮಾಡೋದಿಲ್ಲ. ಹಾಗೆ ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ನಮ್ಮ ಮೂಡ್ ಚಾಂಟಿಂಗ್ ಮಾಡ್ಬೇಕಾದ್ರೆ ಯಾವ ರೀತಿ ಇರಬೇಕು ಅಂತ. ಅವ್ರು ಹೇಳ್ತಾರೆ, ತೃಣಾದಪಿ ಸುನಿಚೇನ ತರುರಪಿ ಸಹಿಷ್ಣುನ ಅಮಾನಿನ ಮಾನದಿನ ಕೀರ್ತನೀಯ ಸದಾ ಹರಿಹಿ ಅಂತ. ಹಾಗಂದ್ರೆ ಒಂದು ಹುಲ್ಲು ಕಡ್ಡಿಗಿಂತ ನಮ್ರತೆಯಿಂದ ಇರಬೇಕು, ಮತ್ತೆ ಅತ್ಯಂತ ಸಹಿಷ್ಣುಗಳಾಗಿರ್ಬೇಕು ಅಂತ. ಉದಾಹರಣೆ ಕೊಡ್ತಾರೆ, ಯಾವಾಗ ಹುಲ್ಲಿನ ಮೇಲೆ ನೀವು ಕಾಲಿಡ್ತೀರಾ ಅದು ನಿಮ್ಮ ಮೇಲೆ ಪ್ರೊಟೆಸ್ಟ್ ಮಾಡೋದಿಲ್ಲ, ಹೋರಾಟ ಮಾಡೋದಿಲ್ಲ, ಅದು ಮತ್ತೆ ಎದ್ದಿಟ್ಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಒಂದು ಮರಕ್ಕೆ, ಮಾವಿನ ಮರಕ್ಕೆ ನೀವೇನಾದ್ರು ಕಲ್ಲು ಹೊಡೆದ್ರೆ ಅದು ಮತ್ತೆ ನಿಮಗೆ ಕಲ್ಲು ಹೊಡೆಯೋದಿಲ್ಲ, ತಿರುಗಿಸಿ ಅದು ನಿಮಗೆ ಮಾವಿನ ಹಣ್ಣನ್ನು ಕೊಡುತ್ತೆ.
ಇದು ಸಹಿಷ್ಣುತೆಗೆ ಎಕ್ಸಾಂಪಲ್. ಮುಂದುವರಿಸಿ ಹೇಳ್ತಾರೆ ಅಮಾನಿನ ಮಾನದೇನ, ಅಂದ್ರೆ ಯಾರಿಂದನೂ ತಾನು ಗೌರವವನ್ನು ಬಯಸಬಾರದು, ಮತ್ತೆ ಎಲ್ಲರಿಗೂ ಕೂಡ ಅಂದ್ರೆ ಒಂದು ಇರುವೆಗೆ ಆಗ್ಲಿ ನಾಯಿಗೆ ಆಗ್ಲಿ ಗೌರವವನ್ನ ಸೂಚಿಸಬೇಕು ಅಂತ. ಈ ರೀತಿಯ ಗುಣಗಳನ್ನ ಯಾರಾದ್ರೂ ಹೊಂದಿದ್ರೆ ಅವನು ಕೀರ್ತನೀಯ ಸದಾ ಹರಿ, ಅಂದ್ರೆ ಯಾವಾಗ್ಲೂ ಈ ನಾಮವನ್ನ ಜಪಿಸ್ತಾ ಇರ್ಬೋದು ಅಂತ. ನೀವು ನೋಡಿರ್ಬೋದು, ಭಕ್ತ ಶಿರೋಮಣಿ ಹನುಮಂತನಲ್ಲಿ ಆ ಗುಣ ಇದೆ, ಯಾವಾಗ್ಲೂ ರಾಮನಾಮವನ್ನ ಜಪಿಸ್ತಾ ಇರ್ತಾರೆ. ಹಾಗಾಗಿ ದಿನೇ ದಿನೇ ಈ ಗುಣಗಳನ್ನ ಅಕ್ವೈರ್ ಮಾಡ್ಕೊಳ್ಳಿಕ್ಕೂ ಕೂಡ ನಾವು ಸ್ವಲ್ಪ ಎಫರ್ಟ್ನ ಹಾಕ್ಬೇಕು. ನಿಮ್ಮ ಪ್ರಶ್ನೆ, ನಾನು ಯಾವ್ದಾದ್ರು ಆಸನದಲ್ಲಿ ಕೂತೇ ಚಾಂಟ್ ಮಾಡ್ಬೇಕಾ ಅಂತ ಇದ್ರೆ, ಈ ಹರೇ ಕೃಷ್ಣ ಮಂತ್ರ ಜಪದಲ್ಲಿ ಬಂದು ನೀವು ಕುತ್ಕೊಂಡು ಜಪ ಮಾಡ್ತೀರಾ ಇಲ್ಲ ನಿಂತ್ಕೊಂಡು ಜಪ ಮಾಡ್ತೀರಾ ಅದೆಲ್ಲ ಅಲ್ಲ ಮುಖ್ಯ. ಮುಖ್ಯವಾದದ್ದು ಏನು ಅಂತಂದ್ರೆ, ನೀವು ಹೇಳೋ ಹರೇ ಕೃಷ್ಣ ಮಂತ್ರವನ್ನ ಅಂದ್ರೆ ಶಬ್ದವನ್ನ ನೀವು ನಿಮ್ಮ ಕಿವಿಯಾರೆ ಕೇಳಿಸ್ಕೋಬೇಕು ಕಂಪ್ಲೀಟ್ ಆಗಿ. ಅದನ್ನ ಪರ್ಫೆಕ್ಟ್ ಮೆಡಿಟೇಷನ್ ಅಂತ ಶ್ರೀಲ ಪ್ರಭುಪಾದರು ಕರೀತಾರೆ. ಹಾಗಾಗಿ ನೀವು ಓಡಾಡ್ತಾನು ಚಾಂಟ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಕ್ರಾಸ್ ಲೆಗ್ ಆಗಿ ಕುತ್ಕೊಂಡು ಚಾಂಟ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಚೇರ್ ಮೇಲೆ ಕುತ್ಕೊಂಡು ಚಾಂಟ್ ಮಾಡ್ಬೋದು. ಹೇಗೆ ಯಾವ ಪೋಸ್ಚರ್ನಲ್ಲಿ ನೀವು ಕುತ್ಕೊಂಡು ಕೂಡ ಜಪ ಮಾಡ್ಬೋದು. ಮುಂದಿನ ಪ್ರಶ್ನೆ, ಕಣ್ಣನ್ನ ಮುಚ್ಕೊಂಡು ಚಾಂಟ್ ಮಾಡೋದಾ ಇಲ್ಲ ಅಂತಂದ್ರೆ ಕಣ್ಣನ್ನ ಬಿಟ್ಟು ಚಾಂಟ್ ಮಾಡೋದಾ ಅಂತ ಆದ್ರೆ, ನಮ್ಮ ಈ ಜಪದ ಮೊದಲ ಉದ್ದೇಶ ನಮ್ಮ ಮೈಂಡ್ ಕಂಟ್ರೋಲ್ ಅಂತಂದ್ರೆ ಮನಸ್ಸಿನ ನಿಗ್ರಹತೆ ಆಗಿರೋದ್ರಿಂದ ನಾವು ಕಣ್ಣು ಮುಚ್ಕೊಂಡು ಜಪ ಮಾಡಿದ್ರೆ ಆದಷ್ಟು ಡಿಸ್ಟ್ರಾಕ್ಷನ್ಗಳನ್ನ ನಾವು ತಡಿಬೋದು. ಹಾಗಾಗಿ ಅದನ್ನ ರೆಕಮೆಂಡ್ ಮಾಡ್ತಾರೆ. ಹಾಗಂತ ಕಣ್ಣು ಬಿಟ್ಕೊಂಡು ಚಾಂಟ್ ಮಾಡಬಾರ್ದು ಅಂತ ಏನಿಲ್ಲ, ಯಾವ ರೀತಿ ಬೇಕಾದ್ರೂ ಕೂಡ ಮಾಡ್ಬೋದು. ಇನ್ನೊಂದು ಕೇಳ್ತಾರೆ, ಸರ್ ನಾನು ಜಪ ಮಾಡ್ಬೇಕಂತ ಇದ್ದೀನಿ, ಆದರೆ ನಾನು ಸ್ಮೋಕಿಂಗ್ ಕೂಡ ಮಾಡ್ತೀನಿ ಮತ್ತೆ ಮಾಂಸ ಸೇವನೆ ಕೂಡ ಮಾಡ್ತೀನಿ, ನಾನು ಹಾಗಾದ್ರೆ ಅದನ್ನ ಬಿಟ್ಬಿಡ್ಬೇಕಾ ಅಂತ. ಇದಕ್ಕೆ ಪರ್ಫೆಕ್ಟ್ ಆನ್ಸರ್ಗಿಂತ ಶ್ರೀಕೃಷ್ಣ ಪರಮಾತ್ಮ ಗೀತೆನಲ್ಲಿ ಹೇಳ್ತಾರೆ, ವಿಷಯಾವಿನಿ ವರ್ತಂತೆ ಅಂತ. ಹಾಗಂದ್ರೆ ಹೈಯರ್ ಟೇಸ್ಟ್ ಅಂದ್ರೆ ಉನ್ನತ ರುಚಿ ಬಂದ್ರೆ ಕೆಳಗಿನ ರುಚಿ ಅಂದ್ರೆ ಲೋವರ್ ಟೇಸ್ಟ್ನ ನಾವು ಆಟೋಮೆಟಿಕಲಿ ಅಂದ್ರೆ ನ್ಯಾಚುರಲಿ ಬಿಟ್ಬಿಡ್ತೀವಿ ಅಂತ. ಹಾಗಾಗಿ ನೀವು ಮಾಂಸ ಸೇವನೆ ಮಾಡ್ತಿದ್ದೀರಾ ಇಲ್ಲ ಸ್ಮೋಕಿಂಗ್ ಮಾಡ್ತಿದ್ದೀರಾ ಅಂದ್ರೂ ಕೂಡ ನಾಮ ಜಪವನ್ನು ನಿಲ್ಲಿಸ್ಲಿಕ್ಕಿಲ್ಲ, ಅದನ್ನು ಕೂಡ ಸ್ಟಾರ್ಟ್ ಮಾಡಿದ್ರೆ ಒಂದು ದಿವಸ ನೀವೇ ಅರ್ಥವಾಗಿ ಅದನ್ನ ಬಿಟ್ಬಿಡ್ತೀರಾ. ಹಾಗಾಗಿ ನಾನು ಮಾಡ್ಬೋದಾ ಅಂತಂದ್ರೆ ಖಂಡಿತವಾಗಿ ಮಾಡ್ಬೋದು. ಯಾಕಂತಂದ್ರೆ ಕೃಷ್ಣನಾಮ ರಾಮನಾಮ ಬಂದು ಅಗ್ನಿ ಇದ್ದಂತೆ, ಅದು ಎಲ್ಲದನ್ನು ಸುಟ್ಟು ಹಾಕುತ್ತೆ. ನಾನು ಸ್ನಾನ ಮಾಡದೆ ಹರೇ ಕೃಷ್ಣ ಮಂತ್ರ ಜಪವನ್ನು ಮಾಡ್ಬೋದಾ ಅಂತ ಖಂಡಿತವಾಗ್ಲೂ ಮಾಡ್ಬೋದು. ಅದಕ್ಕೆ ಯಾವುದೇ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ ಇಲ್ಲ ಅಂತ ಚೈತನ್ಯ ಮಹಾಪ್ರಭು ಹೇಳ್ತಾರೆ. ಆದರೆ ಸ್ನಾನ ಮಾಡೋದ್ರಿಂದ ಸತ್ವಗುಣ ನಮ್ಮಲ್ಲಿ ಹೆಚ್ಚಿಗೆ ಆಗುತ್ತೆ. ಆ ಸತ್ವಗುಣದಿಂದ ನಮಗೆ ಕ್ಲಾರಿಟಿ ಸಿಗುತ್ತೆ, ಕಾಮ್ನೆಸ್ ಸಿಗುತ್ತೆ. ಹಾಗಾಗಿ ಸ್ನಾನ ಮಾಡಿ ಜಪ ಮಾಡಿದ್ರೆ ಎಕ್ಸ್ಪೀರಿಯನ್ಸ್ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಈ ಪ್ರಶ್ನೆಯ ಮುಂದುವರೆದ ಭಾಗ, ಯಾವ ಸಮಯದಲ್ಲಿ ಜಪ ಮಾಡಿದ್ರೆ ಒಳ್ಳೇದು ಅಂತ. ಅದಕ್ಕೆ ಶಾಸ್ತ್ರಗಳು ಹೇಳುತ್ತೆ, ಬ್ರಹ್ಮ ಮುಹೂರ್ತವೇ ಅತಿ ಸೂಕ್ತವಾದ ಸಮಯ ಅಂತ. ಹಾಗಂತ ಬೇರೆ ಸಮಯದಲ್ಲಿ ಮಾಡ್ಲಿಕ್ಕಿಲ್ಲ ಅಂತಲ್ಲ, ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ಜಪವನ್ನು ಮಾಡ್ಬೋದು. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ ಗೀತೆಯಲ್ಲಿ, ಸತತ ಕೀರ್ತಯಂತೋ ಮಾಮ್ ಅಂತ. ಅಂದ್ರೆ 24 ಗಂಟೆ ಕೂಡ ನನ್ನ ಧ್ಯಾನದಲ್ಲಿರಬೇಕು, ಅಂದ್ರೆ ನನ್ನ ನಾಮಸ್ಮರಣೆಯಲ್ಲಿರಬೇಕು ಅಂತ. ಇನ್ನೊಂದು ರೆಕಮೆಂಡೇಶನ್ ಏನು ಅಂತ ಅಂದ್ರೆ, ಯಾವಾಗ ನಿಮ್ಮ ನಿದ್ದೆ ಕಂಪ್ಲೀಟ್ ಆಗಿ ನೀವು ಸ್ಯಾಟಿಸ್ಫೈಡ್ ಸ್ಲೀಪ್ ಇಂದ ಎದ್ದಿರ್ತೀರಾ ಆಗ ಜಪ ಮಾಡಿದ್ರೆ ಇನ್ನೂ ಕೂಡ ಎಫೆಕ್ಟಿವ್ ಆಗಿರುತ್ತೆ ನಿಮ್ಮ ಜಪ ಅಂತ. ಸೊ ನೀವು 24 ಗಂಟೆ ಅವಧಿಯಲ್ಲಿ ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ಹರೇ ಕೃಷ್ಣ ಮಂತ್ರವನ್ನ ಜಪಿಸ್ಬೋದು. ನಿಮ್ಮ ಮುಂದಿನ ಪ್ರಶ್ನೆ, ಈ 108 ಸರಿ ಹರೇ ಕೃಷ್ಣ ಮಂತ್ರವನ್ನು ಜಪಿಸಬೇಕಾದ್ರೆ ನನ್ನ ಟೈಮ್ ಫ್ರೇಮ್ ಏನಿರಬೇಕು ಅನ್ನೋದಾದ್ರೆ, ಅದಕ್ಕೆ ಒಳ್ಳೆಯ ಉದಾಹರಣೆನ ಕೊಡ್ತಾರೆ. ನೀವು ಸೈಕಲ್ನ ಓಡಿಸ್ತಾ ಇದ್ದೀರಾ ಅಂತಂದ್ರೆ ತುಂಬ ಮೆಲ್ಲಕ್ಕೆ ಹೋದ್ರೆ ಅದು ಅನ್ಸ್ಟೇಬಲ್ ಆಗಿ ಬೀಳೋ ಥರ ಆಗುತ್ತೆ. ಅದೇ ನೀವು ಟೂ ಫಾಸ್ಟ್ ತುಂಬ ವೇಗವಾಗಿ ಹೋದ್ರೆ ಆಕ್ಸಿಡೆಂಟ್ ಆಗೋ ಪ್ರಮೇಯ ಬರುತ್ತೆ. ಹಾಗಾಗಿ ತುಂಬ ಜೋರಾಗೂ ಜಪಿಸ್ಲಿಕ್ಕಿಲ್ಲ, ತುಂಬ ಮೆಲ್ಲಗೂ ಜಪಿಸ್ಲಿಕ್ಕಿಲ್ಲ. ನೀವು ಹರೇ ಕೃಷ್ಣ ಮಂತ್ರವನ್ನ ಹೇಳಿ ಆ ಶಬ್ದವನ್ನ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳುವಷ್ಟು ಸ್ಪೀಡ್ ಆಗಿ ನೀವು ಚಾಂಟ್ ಮಾಡಿದ್ರೆ ಸಾಕು. ಮತ್ತೆ ಮನಸ್ಸಲ್ಲೇ ಚಾಂಟ್ ಮಾಡಬೇಕಾ ಇಲ್ಲ ಜೋರಾಗಿ ಚಾಂಟ್ ಮಾಡಬೇಕಾ ಅಂತಂದ್ರೆ ಆಚಾರ್ಯರು ಹೇಳ್ತಾರೆ ಬಾಯಿ ಬಿಟ್ಟೆ ಚಾಂಟ್ ಮಾಡಬೇಕು ಅಂತ. ಯಾಕಂತಂದ್ರೆ ನಾವು ಮೊದಲು ಈ ಮನಸ್ಸಿನ ನಿಗ್ರಹತೆಯನ್ನು ಮಾಡ್ತಾ ಇದೀವಿ, ಅಂದ್ರೆ ಮೈಂಡ್ ಕಂಟ್ರೋಲ್. ಜೋರಾಗಿ ಜಪಿಸಿ ಮತ್ತೆ ಅದನ್ನ ಕೇಳಿಸ್ಕೋಬೇಕು. ಈ ಕನೆಕ್ಷನ್ ಅಲ್ಲಿ ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ಯಾವಾಗ ಕಾಡಿನಲ್ಲಿ ಸಿಂಹ ಗರ್ಜಿಸುತ್ತೆ ಆಗ ಚಿಕ್ಕ ಚಿಕ್ಕ ಪ್ರಾಣಿಗಳೆಲ್ಲ ಯಾವ ರೀತಿ ಓಡೋಗುತ್ತೆ, ಅದೇ ರೀತಿ ಯಾರು ಈ ಹರೇ ಕೃಷ್ಣ ಮಹಾಮಂತ್ರವನ್ನು ಜೋರಾಗಿ ಉಚ್ಚರಿಸ್ತಾರೆ ಅವನ ಎಲ್ಲ ಕೆಟ್ಟ ಆಲೋಚನೆಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ ಅನ್ನೋ ಚಿಕ್ಕ ಚಿಕ್ಕ ಪ್ರಾಣಿಗಳೆಲ್ಲ ಓಡಿ ಹೋಗುತ್ತೆ ದೂರ ಅಂತ. ಮತ್ತೊಂದು ಕ್ವಶನ್ ಬರುತ್ತೆ, ನಾನು ಜಪ ಮಾಡ್ಬೇಕಾದ್ರೆ ನಾನು ಏನಾದರೂ ಥಿಂಕ್ ಮಾಡಬೇಕಾ, ಇಲ್ಲ ಅಂತಂದ್ರೆ ನಾನು ಏನಾದರೂ ಇಮ್ಯಾಜಿನ್ ಮಾಡ್ಕೋಬೇಕಾ, ವಿಜುವಲೈಸ್ ಮಾಡಬೇಕಾ ಅಂತ. ಇದಕ್ಕೆ ಶ್ರೀಲ ಪ್ರಭುಪಾದರು ಹೇಳ್ತಾರೆ, ಮೇನ್ ಅಟೆನ್ಷನ್ ನಮ್ಮದು ಶಬ್ದವನ್ನು ಉಚ್ಚರಿಸಿ ಕೇಳಿಸ್ಕೊಳ್ಳೋದ್ರಲ್ಲಿರಬೇಕು ಅಂತ. ಹಾಗಾಗಿ ಜಪದ ಮಧ್ಯೆ ನಾವು ಏನು ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ, ವಿಜುವಲೈಸ್ ಮಾಡೋ ಅವಶ್ಯಕತೆ ಇಲ್ಲ, ಅಥವಾ ಇಮ್ಯಾಜಿನ್ ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಪ್ರಾಸೆಸ್ ಬಂದು ವೆರಿ ಸಿಂಪಲ್. ನೀವು ಈ ಶಬ್ದವನ್ನು ಉಚ್ಚರಿಸಬೇಕು ಮತ್ತು ಅದೇ ಶಬ್ದವನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಕೇಳಿಸ್ಕೋಬೇಕು ಅಷ್ಟೇ. ಇನ್ನೊಂದು ಕ್ವಶನ್ ಇದೆ, ನಮ್ಮ ಮನೇಲಿ ಶ್ರಾದ್ದ ಇದೆ, ಡೆತ್ ಆಗಿದ್ದಾರೆ, ತೀರ್ಕೊಂಡಿದ್ದಾರೆ, ನಾನು ಚಾಂಟ್ ಮಾಡ್ಬೋದಾ ಅಂತ. ಶ್ರೀ ಚೈತನ್ಯ ಮಹಾಪ್ರಭುವಿನ ಶಿಕ್ಷಾಷ್ಟಕದ ಪ್ರಕಾರ ಈ ಚಾಂಟಿಂಗ್ ಅಥವಾ ಜಪಕ್ಕೆ ಯಾವುದೇ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಸೊ ಹಾಗಾಗಿ ಯಾರು ಎಂಥ ಕೆಟ್ಟ ಸಿಚುವೇಶನ್ಗಳಲ್ಲೂ ಕೂಡ ಇದನ್ನು ನಿರಂತರವಾಗಿ ಜಪಿಸ್ಬೋದು. ಇನ್ಫ್ಯಾಕ್ಟ್ ನಿಮ್ಮ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ದಾರೆ ಅಂತಂದರೆ ಆ ಟೈಮಲ್ಲೇ ನೀವು ತುಂಬ ಜಪಿಸಬೇಕು. ಯಾಕಂತಂದರೆ ಭಗವಂತನ ನಾಮ ಆ ತೀರ್ಕೊಂಡಿರ್ತಾರಲ್ಲ ಆ ಆತ್ಮಕ್ಕೂ ಕೂಡ ತುಂಬ ಬೆನಿಫಿಟ್ ಮಾಡುತ್ತೆ. ಇನ್ನೊಂದು ಕ್ವಶನ್ ಬರುತ್ತೆ, ಈ ಮಣಿಗಳನ್ನು ಯೂಸ್ ಮಾಡಿನೇ ನಾನು ಚಾಂಟ್ ಮಾಡಬೇಕಾ ಅಂತ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋ ಥರ ಸತತಂ ಕೀರ್ತಯಂತೋ ಮಾಮ್ ಅಂತ, ಅಂದರೆ 24 ಗಂಟೆಗಳ ಕಾಲ ಯಾವ ರೀತಿಯಲ್ಲಿ ಯಾವ ಸಮಯದಲ್ಲಿ ಬೇಕಾದರೂ ನೀವು ಚಾಂಟ್ ಮಾಡ್ಬೋದು. ಆದರೆ ಆಚಾರ್ಯರು ಹೇಳ್ತಾರೆ ಸಂಖ್ಯಾಪೂರ್ವಕ ಜಪ ಅಂತ. ಯಾಕಂತಂದರೆ ನಮ್ಮ ಮನಸ್ಸು, ಮೈಂಡ್ ತಳ್ಳಿ ಹಾಕೋದ್ರಲ್ಲಿ, ಎಕ್ಸ್ಕ್ಯೂಸ್ ಕೊಡೋದ್ರಲ್ಲಿ ನಂಬರ್ 1. ಸೊ ಅದು ನಮ್ಮನ್ನು ಕನ್ವಿನ್ಸ್ ಮಾಡಿಬಿಡುತ್ತೆ, ಇವತ್ತು ಮಾಡಬೇಡ ನಾಳೆ ಮಾಡೋಣ ಅಂತ, ಆಮೇಲೆ ನಾಳೆ ಕನ್ವಿನ್ಸ್ ಮಾಡುತ್ತೆ, ನಾಳೆ ಮಾಡಬೇಡ ನಾಡಿದ್ದು ಮಾಡೋಣ ಅಂತ. ಸೊ ಹೀಗಾಗಿ ಸಂಖ್ಯಾಪೂರ್ವಕ ಜಪ ಅಂದರೆ ಫಿಕ್ಸ್ಡ್ ನಂಬರ್ ಆಫ್ ರೌಂಡ್ಸ್, ಅಂದರೆ ಕಮಿಟೆಡ್ ರೌಂಡ್ಸ್ನ ನಾವು ಮಾಡಿಬಿಟ್ಟು ಅದಾದಮೇಲೆ ನೀವು ಈ ಜಪ ಬೀಡ್ಸ್ ಇಲ್ಲದ ಹಾಗೆ ಎಷ್ಟು ಸಾರಿ ಬೇಕಾದರೂ ಹೇಳ್ಕೋಬೋದು. ಆದರೆ ಕಮಿಟೆಡ್ ರೌಂಡ್ಸ್ನ ನೀವು ಪೂರ್ತಿ ಮಾಡಿದ್ಮೇಲೆ, ಎಕ್ಸಾಂಪಲ್ ಉದಾಹರಣೆಗೆ ನೀವು ಒಂದು ರೌಂಡಿಗೆ ಕಮಿಟೆಡ್ ಆಗಿದ್ರಿ ಅಂತಂದರೆ ಒಂದು ರೌಂಡ್ 108 ಸಲ ಜಪ ಮಾಡಿ ಆಮೇಲೆ ನೀವು ಎಷ್ಟು ಸಲ ಬೇಕಾದರೂ ಈ ಜಪಮಣಿ ಇಲ್ಲದ ಹಾಗೆ ನೀವು ಚಾಂಟ್ ಅಂದರೆ ಜಪ ಮಾಡ್ಬೋದು. ಒಂದೊಂದು ಸಲ ಭಕ್ತರು ಈ ಥರ ಚಾಂಟಿಂಗ್ ಬ್ಯಾಗ್ನ ಯೂಸ್ ಮಾಡಿ ಚಾಂಟ್ ಮಾಡೋದನ್ನ ನೋಡಿರ್ತೀರ. ಅವಾಗ ನಿಮಗೆ ಆಶ್ಚರ್ಯ ಅನ್ಸಿರುತ್ತೆ, ಈ ಥರ ಮಾಲದ ಮೇಲೆ ನಾವು ಚಾಂಟ್ ಮಾಡ್ಬೇಕಂದ್ರೂ ಕೂಡ ಈ ಥರ ಬ್ಯಾಗ್ಗಳನ್ನು ಏನಕ್ಕೆ ಯೂಸ್ ಮಾಡ್ತಿದ್ದಾರೆ ಅಂತ. ಯಾಕೆ ಅಂತಂದರೆ ನಾವು ಜಪ ಮಾಡಿದ್ಮೇಲೆ ಈ ಮಾಲೆಯನ್ನು ಎಲ್ಲಿ ಬೇಕೋ ಅಲ್ಲಿ ಇಡೋದು ಅಥವಾ ಎಲ್ಲಿ ಬೇಕೋ ಅಲ್ಲಿ ನೇತಾಕೋದು ಮಾಡಿದ್ರೆ ಅದು ಅಪವಿತ್ರ, ಅಂದರೆ ಡರ್ಟಿ ಆಗ್ಬೋದು. ಹಾಗಾಗಿ ಅದಕ್ಕೆ ಫಿಕ್ಸ್ಡ್ ಪ್ಲೇಸ್ ಅಂದರೆ ಈ ಬ್ಯಾಗ್ನಲ್ಲಿ ಇಟ್ಟರೆ ಈ ಬ್ಯಾಗ್ ಬೇಕಿದ್ರೆ ಕೊಳೆ ಆದರೆ ನಾವು ತೊಳಿಬೋದು. ಸೊ ಹಾಗಾಗಿ ಈ ಬ್ಯಾಗ್ನ ಇಟ್ಕೊಂಡು ಚಾಂಟ್ ಮಾಡ್ತಾರೆ. ಮತ್ತು ಇನ್ನೊಂದು ಕಾರಣ ಏನಪ್ಪಾ ಅಂತಂದರೆ ಇದರಲ್ಲಿ ಸಾಕ್ಷಿ ಮಾಲ ಅಂತ ಇರುತ್ತೆ. ಅಂದರೆ ತುಂಬ ಜನ ಭಕ್ತರು 2 ಮಾಲೆ, 4, 8, 10, 16 ಮಾಲೆಗಳ ತನಕ ಮಾಡ್ತಾ ಇರ್ತಾರೆ. ಸೊ ಅವರು ಕೌಂಟ್ ಮಾಡಲಿಕ್ಕೆ ಈ ಸಾಕ್ಷಿ ಮಾಲೆಯನ್ನು ಉಪಯೋಗಿಸ್ತಾರೆ. ಈ ಸಾಕ್ಷಿ ಮಾಲೆಯನ್ನು ಈ ಚಾಂಟಿಂಗ್ ಬ್ಯಾಗ್ಗೆ ಹಾಕೊಳ್ಳಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ನೀವು ಯಾವಾಗ ಮಂತ್ರ ಜಪವನ್ನು ಸ್ಟಾರ್ಟ್ ಮಾಡ್ತೀರಾ ಅವಾಗ ನಿಮ್ಗೆ ಅನ್ಸುತ್ತೆ, ನನ್ನ ಮನಸ್ಸು ನನ್ನ ಕಂಟ್ರೋಲಲ್ಲೇ ಇಲ್ಲ, ನಾನು ಜಪ ಮಾಡಬೇಕಾದ್ರೂ ಕೂಡ ಮಂಗ ಟೊಂಗೆಯಿಂದ ಟೊಂಗೆಗೆ ಹಾರೋ ಹಾಗೆ ನನ್ನ ಮನಸ್ಸು ಈ ಕಡೆಯಿಂದ ಆ ಕಡೆ ಹೋಗ್ತಾನೆ ಇದೆಯಲ್ಲ, ಏನಿದು ಅಂತ. ಸೊ ನೀವು ವರಿ ಪಡೋ ಅವಶ್ಯಕತೆ ಇಲ್ಲ. ನೀವು ಯಾವಾಗ ಚಾಂಟ್ ಮಾಡ್ತಾ ಇರ್ತೀರಾ ಹರೇ ಕೃಷ್ಣ ಮಹಾಮಂತ್ರವನ್ನು, ಆ ಮನಸ್ಸು ಆ ಕಡೆ ಹೋದ ತಕ್ಷಣ ಈ ಹರೇ ಕೃಷ್ಣ ಮಂತ್ರವನ್ನು ನೀವು ಜೋರಾಗಿ ಚಾಂಟ್ ಮಾಡಿದ್ರೆ ಮತ್ತೆ ಆ ಮನಸ್ಸು ನಿಮ್ಮ ಎಡೆಗೆ ಬರುತ್ತೆ, ಮತ್ತೆ ಅದನ್ನು ಕೇಳೋ ಕಡೆಗೆ ಬರುತ್ತೆ. ಸೊ ಹೀಗೆ ನೀವು ಮತ್ತೆ ಮನಸ್ಸನ್ನು ಹಿಡಿತಕ್ಕೆ ತಗೋಬಹುದು. ಇಷ್ಟೆಲ್ಲ ಹೇಳಿದ್ಮೇಲೂ ನಾನು ಸೈಂಟಿಫಿಕಲಿ ಅರ್ಥ ಮಾಡ್ಕೋಬೇಕು ಅಂತಾರೆ. ಬನ್ನಿ, ಸೈಂಟಿಫಿಕಲಿ ಹೇಗೆ ವರ್ಕ್ ಆಗುತ್ತೆ ಮಂತ್ರ ಅಂತ ನೋಡೋಣ.
ನಮ್ಮ ಬ್ರೈನಲ್ಲಿ 5 ವೇವ್ಸ್ ಅಂದ್ರೆ ತರಂಗಗಳಿರುತ್ತೆ. ಅದು ಆಲ್ಫಾ, ಬೀಟಾ, ಗ್ಯಾಮಾ, ಥೀಟಾ ಈ ಥರ ಹೋಗುತ್ತೆ. ಇದರಲ್ಲಿ ಒಂದೊಂದು ತರಂಗದ ಫ್ರೀಕ್ವೆನ್ಸಿ ಒಂದೊಂದು ರೀತಿಯಲ್ಲಿರುತ್ತೆ. ಅದರಲ್ಲಿ ಆಲ್ಫಾ ತರಂಗ ಬಂದು ಅದು ನಮ್ಮ ಕಾಮ್ನೆಸ್ನ ಟೆಸ್ಟ್ ಮಾಡೋ ತರಂಗ ಅಂದ್ರೆ ವೇವ್. ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಅನ್ನೋ ಮಷಿನ್ ಇದೆ. ಅದನ್ನ ನಮ್ಮ ತಲೆಗೆ ಅಡ್ಜಸ್ಟ್ ಮಾಡಿಬಿಟ್ಟು ಅದರಿಂದ ನಾವು ರೀಡಿಂಗ್ಸ್ ತಗೊಂಡ್ರೆ ಆಲ್ಫಾ ಎಷ್ಟಿದೆ ಅನ್ನೋದ್ರ ಮೂಲಕ ನಮ್ಮ ಕಾಮ್ನೆಸ್ ಎಷ್ಟಿದೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಹೀಗೆ ಒಂದು ಎಕ್ಸ್ಪೆರಿಮೆಂಟ್ ನಡೆಯುತ್ತೆ. ಜಪ ಮಾಡೋ ಮೊದಲು ಆಲ್ಫಾ ತರಂಗ ಅಂದ್ರೆ ಈ ಆಲ್ಫಾ ವೇವ್ನ ರೀಡಿಂಗ್ಸ್ನ ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಮಷಿನಿಂದ ತಗೋತಾರೆ. ಅದಾದ್ಮೇಲೆ